ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, ಟ್ರ್ಯಾಕ್ಟರು Kuboto ನಲವತ್ತೈದು ಜೀರೋ ಒಂದು forty five zero one two thousand twenty four model ಗಾಡಿ ಇದು. Kuboto ಗಾಡಿ ನಲವತ್ತೈದು ಎಚ್ ಪಿ ಬರುತ್ತೆ ನಿಮಗೆ ಇಂಜಿನ್ನು. ಗಾಡಿ ಓಡಿರೋದು ಕೇವಲ ಏಳ್ನೂರ ತೊಂಬತ್ತೈದು ಗಂಟೆ ಓಡೈತೆ ಇಲ್ಲಿವರೆಗೆ. ಗಾಡಿ ನಿಮಗೆ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾರೆ. ಗಾಡಿದ ಇನ್ಸೂರೆನ್ಸು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಬರುತ್ತೆ ನಿಮಗೆ. ಲೊಕೇಶನ್ ಬಂದು ಗಾಡಿ ಇರೋದು ನಿಮಗೆ ಬಿಜಾಪುರದಲ್ಲಿ ಸಿಗುತ್ತೆ. ಬಿಜಾಪುರ ಲೊಕೇಶನಲ್ಲಿ ಗಾಡಿ ಇರೋದು. ಗಾಡಿಗೆ ಪ್ರೈಸ್ ಹೇಳ್ತಾ ಇರೋದು ಬಂದವರು ಓನರು ಆರೂವರೆ ಹೇಳ್ತಾ ಇದ್ದಾರೆ, ಆರು ಲಕ್ಷದ ಐವತ್ತು ಸಾವಿರ. ಇದನ್ನು ಫೈನಲ್ ಪ್ರೈಸ್ ಎಲ್ಲ, ನೆಗೋಷಿಯೇಟ್ ಆಗುತ್ತೆ. ಮತ್ತು ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ. ಗಾಡಿಗೆ ಲೋನ್ ಮಾಡಿಕೊಡ್ತಾರೆ. ನೀವು ನೀವು ನೋಡ್ತಾ ಇರೋ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಒಂದು ಹತ್ತು ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಓನರ್ ನಂಬರ್ ಕೆಳಗಡೆ ಕೊಟ್ಟಿದ್ದೀವಿ ನೋಡಿ, nine four four eight double seven zero eight nine eight ಇದೆ. ಇದು ಓನರ್ ನಂಬರ್ ಆಗಿದೆ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಕೊಡ್ತಾರೆ ಮತ್ತು ಗಾಡಿ ಫೋಟೋಸ್ಗಳು ಕಳಿಸ್ಕೊಡ್ತಾರೆ. Kuboto ಗಾಡಿ ಟ್ವೆಂಟಿ ಫೋರ್ ಮಾಡಲು. ನೀವೇ ನೋಡ್ತಿರ್ಬೋದು ಗಾಡಿನ. ಇನ್ನೂ ಉಡ್ಡ ಬಂಪರು ಏನು ಕಟ್ಸಿಲ್ಲ ಗಾಡಿಗೆ. ಟೈರ್ಗಳೆಲ್ಲ ನೀಟಾಗೈತೆ. ನಲವತ್ತೈದು ಎಚ್ ಪಿ ಬರುತ್ತೆ. ಗಂಟೆಗೆ ಒಂದು ಎರಡರಿಂದ ಮೂರು ಲೀಟ್ರ್ ತಗೋಬೋದು ಡೀಸೆಲ್ ಇದು. ಮತ್ತು ಇಂಜಿನು ಒಂದೇ ಕೊಡ್ತಾ ಇರೋದು. ಇಂಜಿನ್ ಜೊತೆ ಸಾಮಾನು ಆ ಥರ ಏನಿಲ್ಲ, ಇಂಜಿನ್ ಒಂದೇ ಕೊಡ್ತಾ ಇರೋದು ಗಾಡಿ ಇದು. ಲೊಕೇಶನ್ ಬಂದು ಬಿಜಾಪುರದಲ್ಲಿ ಐತೆ. ಯಾರಿಗಾದ್ರು ಬೇಕಾಗಿದ್ದರೆ ವಿಡಿಯೋ ಟೈಟಲಲ್ಲಿ, ವಿಡಿಯೋ ಕೆಳಗಡೆ ಓನರ್ ನಂಬರ್ ಐತೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇಂಟ್ರೆಸ್ಟ್ ಇದ್ದರೆ. ಮತ್ತು ಲೋನ್ ಕೂಡ ಸಿಗುತ್ತೆ ನಿಮಗೆ. ಲೋನ್ ಆಪ್ಷನ್ ಮಾಡಿಕೊಡ್ತಾರೆ ಗಾಡಿಗೆ, ಲೋನ್ ಕೂಡ ಆಗುತ್ತೆ. Kuboto ಗಾಡಿ, ಇಂಜಿನ್ ಒಂದೇ ಕೊಡ್ತಾ ಇರೋದು. ನಲವತ್ತೈದು ಜೀರೋ ಒಂದು ಟ್ವೆಂಟಿ ಫೋರ್ ಮಾಡಲ್, ನಲವತ್ತೈದು ಎಚ್ ಪಿ ಬರುತ್ತೆ. ಏಳ್ನೂರ ತೊಂಬತ್ತೈದು ಗಂಟೆ ಗಾಡಿ ರನ್ನಿಂಗ್ ಆಗಿದೆ. ಗಾಡಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ. ಗಾಡಿಯಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ಚು ಎಲ್ಲ ಕೊಟ್ಟಿದ್ದಾರೆ. ಬಿಜಾಪುರ ಲೊಕೇಶನ್ ಗಾಡಿ ಇದೆ. ಆರು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಇದನ್ನು ಫೈನಲ್ ಅಲ್ಲ, ಹೆಚ್ಚು ಕಡಿಮೆ ಆಗುತ್ತೆ ಲೊಕೇಶನ್ಗೆ ಹೋದರೆ. ಮತ್ತು ಲೋನ್ ಕೂಡ ಸಿಗುತ್ತೆ. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಲೋನ್ ಮಾಡಿಕೊಡ್ತಾರೆ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಇನ್ನೂ ನೆಗೋಷಿಯೇಟ್ ಆಗುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವ್ರು ತೋರಿಸಿ, ಇನ್ನೂ ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಅಣ್ಣ. ವೀಡಿಯೋ ಟೈಟಲಲ್ಲಿ ನಂಬರ್ ಐತೆ. Thank you.